ಇಂದು ಎಲ್ಲ ಶಾಲೆಗಳಲ್ಲಿ ಪ್ರವೇಶೋತ್ಸವ ಶಾಲೆ ಆರಂಭವಾಗಿದ್ದು, ಇದರ ಅಂಗವಾಗಿ ಶಾಲೆಯನ್ನು ಸ್ವಚ್ಛತಾಗೊಳಿಸುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾಸರಗೋಡು ತಾಲೂಕಿನ ಮಧೂರು ಶೌರ್ಯ ವತಿಯಿಂದ ಉಳಿಯತಡ್ಕ ಜಿಡಬ್ಲ್ಯೂಎಲ್ಪಿ ಶಾಲೆ ಶಿರಿಬಾಗಿಲಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಹಾಗೂ ಜೂನ್ ಐದರಂದು ಪರಿಸರ ದಿನಾಚರಣೆಯ ನಿಟ್ಟಿನಲ್ಲಿ ಗಿಡ ನಾಟಿ ಮಾಡುವ ಮೂಲಕ ಸೇವೆಯನ್ನು ಮಾಡಲಾಯಿತು. ಘಟಕ ಪ್ರತಿನಿಧಿ ರವೀಂದ್ರ ಅಣಂಗೂರು, ಘಟಕದ ಸಂಯೋಜಕಿ ಶೋಭಾ, ಸ್ವಯಂ ಸೇವಕರಾದ ಪ್ರದೀಪ್, ಸಂತೋಷ್ ಕುಮಾರ್, ಹರಿಪ್ರಸಾದ್, ಜ್ಞಾನೇಶ್ವರ, ರತೀಶ್, ಪ್ರಕಾಶ್, ವಿಶಾಲಾಕ್ಷಿ ಮತ್ತು ಶಾಲಾ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಶಿಕಲಾರವರು ಕೈಜೋಡಿಸಿದರು.
ಆ, ಶೌರ್ಯ ವಿಪತ್ತು ನಿರ್ವಹಣಾ ತಂಡ ಮಧೂರು ಕಾಸರಗೋಡು ಆ, ಧರ್ಮಸ್ಥಳದ ಸಹಾಯದ ಆ, ಸಹಾಯದೊಂದಿಗೆ ಈ ಸಂಘ ನಡೆಯುತ್ತಿದೆ. ಇವರು ನಮ್ಮ ಶಾಲೆಯಲ್ಲಿ ಕಳೆದ ವರ್ಷವೂ ಅವರ ಆ, ಸೇವೆ ಸಲ್ಲಿಸಿದ್ದಾರೆ ಶುಚಿತ್ವದ ಬಗ್ಗೆ. ಈ ಸಲವೂ ನಮ್ಮ ಶಾಲೆಯಲ್ಲಿ ಶುಚಿತ್ವದ ಬಗ್ಗೆ ಅವರು ಬಂದೆಲ್ಲ ಕೆಲಸ ಮಾಡಿದ್ದಾರೆ. ಅವರಿಗಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, ಈ ಶಾಲೆಯ ಪರವಾಗಿಯೂ ನನ್ನ ಪರವಾಗಿಯೂ. ಇನ್ನು ಮುಂದೆಯೂ ಇಂಥ ಒಂದು ಆತ್ಮೀಯತೆಯು ಮತ್ತೆ ಆ, ಸಹಕಾರ ಮನೋಭಾವವು ನಿಮ್ಮಲ್ಲಿ ಉಳಿಯಲಿ. ಹಾಗೆ ಎಲ್ಲರೊಂದಿಗೆ ಬೆರೆಯುವಂತಹ ಈ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ತುಂಬಾ ಆಭಾರಿಯಾಗಿದ್ದೇನೆ. ಇಂಥ ಶಾಲೆಗಳಲ್ಲಿ ಆ, ದುಡಿದ್ರೆ ನಿಮಗೆ ಇನ್ನು ಮುಂದೆ ಒಳ್ಳೆ ಒಳ್ಳೆಯ ಒಂದು ಆ, ಕೆಲಸ ಕಾರ್ಯಗಳಲ್ಲಿ ತೊಡಗುವಂತಾಗಲಿ ಅಂತ ನಾನು ಹಾರೈಸ್ತಾ ನನ್ನ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.